ಇದರಲ್ಲಿ ಕೂಡ ಒಂದು ಸೀಕ್ರೆಟ್ ಇದೆ ನೋಡಿ. ನೀವು ಕೇಳಿದ ಪ್ರಶ್ನೆಗೆ ಇವಾಗ ನಿಮಗೆ ಉತ್ತರ ಸಿಕ್ಕಿತ್ತು ಅಂತ ಅಂದ್ಕೊಳ್ತೇನೆ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮಧ್ಯಾಹ್ನ ಹೊತ್ತು ನಾನು ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಒಂದು ನನ್ನ ತಲೆ ಕೂದಲಿನ ಬಗ್ಗೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾಕೆಂದರೆ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಮೇಡಮ್ ನಿಮ್ಮ ಕೂದಲು ತುಂಬ ಚೆನ್ನಾಗಿದೆ, ನೀವು ಏನು ಹಾಕ್ತಾ ಇದ್ದೀರಾ ತಲೆಗೆ, ಕೂದಲು ಬಿಳಿಯಾಗಿದ್ದ ಅಥವಾ ಕಪ್ಪಗಾಗಿಯೇ ಇದೆಯಾ, ಅಥವಾ ಬಿಳಿಯಾಗಿದ್ದರೆ ನೀವು ಯಾವುದನ್ನು ಯೂಸ್ ಮಾಡ್ತೀರಾ ಅಂತೇಳಿ ನನಗೊಬ್ಬರು ಕಮೆಂಟ್ ಮಾಡಿದರು. ಹಾಗಾಗಿ ನಾನಿವತ್ತು ನನ್ನ ಕೂದಲಿನ ಬಗ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಹಾಗೆಯೇ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ನನ್ನ ಕೂದಲಿನ ರಹಸ್ಯವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಅಂದರೆ ಇದು ಒಬ್ಬರು ಕಮೆಂಟ್ ಮಾಡಿದ ಕಾರಣ ನಾನು ಇವತ್ತಿನ ಈ ವಿಡಿಯೋವನ್ನು ಮಾಡ್ತಿರೋದು. ನೋಡಿ, ನಂದು ಈ ಥರನೇ ನೋಡುವಾಗ ಕೂದಲು ತುಂಬ ಚೆನ್ನಾಗಿರುವ ಹಾಗೆ ಕಾಣ್ತಾ ಇದೆ, ಹಾಗೆಯೇ ತುಂಬ ಕಪ್ಪಗಾಗಿದೆ. ನ್ಯಾಚುರಲ್ ಆಗಿ ನಂದು ಕೂದಲು ತುಂಬ ಸ್ಟ್ರೈಟಾಗಿ ದಪ್ಪವಾಗಿತ್ತು. ಆದರೆ ಕ್ರಮೇಣ ಏಜ್ ಆಗ್ತಾ ಆಗ್ತಾ ಕೂದಲೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ಇವಾಗ ಕೂದಲು ತುಂಬ ಕಡಿಮೆ ಆಗಿದೆ, ಹಾಗೆಯೇ ಕೂದಲು ಕೂಡ ತುಂಬ ಬಿಳಿಯಾಗಿದೆ. ಹಾಗಾಗಿ ನಾನು ಇದಕ್ಕೆ ಬಿಳಿಯಾಗಿದ್ದಕ್ಕೆ ನಾನು ಯಾವುದೇ ಲಿಕ್ವಿಡನ್ನು ಯೂಸ್ ಮಾಡುತ್ತಿಲ್ಲ. ನಾನು ಸ್ಟಾರ್ಟಿಂಗಿಂದಲೇ ನಾನು ಶಮಾ ಮೆಹಂದಿಯನ್ನು ಯೂಸ್ ಮಾಡ್ತಿರೋದು. ನಾನು ಯಾವಾಗ ತಲೆ ಕೂದಲನ್ನು ಕಪ್ಪು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೇನೋ ಆ ದಿನದಿಂದ ನಾನು ಶಮಾ ಮೆಹಂದಿಯನ್ನೇ ಯೂಸ್ ಮಾಡೋದು. ಇದು ಕೂಡ ನಾನು 15 ದಿವಸಕ್ಕೊಮ್ಮೆ ಮಾತ್ರ ಯೂಸ್ ಮಾಡೋದು. ಅದೇ ರೀತಿ ಯಾವುದೇ ನಾನು ಲಿಕ್ವಿಡನ್ನು ತಲೆಗೆ ಯೂಸ್ ಮಾಡ್ತಿಲ್ಲ, ಇಷ್ಟರ ತನಕ ಯೂಸ್ ಕೂಡ ಮಾಡಲಿಲ್ಲ. ಸ್ಟಾರ್ಟಿಂಗ್ನಿಂದ ಇದೇ ಮಾಡ್ತಾ ಇದ್ದೇನೆ. ನೀವು ಕೇಳಿದ ಪ್ರಶ್ನೆಗೆ ಇವಾಗ ನಿಮಗೆ ಉತ್ತರ ಸಿಕ್ಕಿತ್ತು ಅಂತ ಅಂದ್ಕೊಳ್ತೇನೆ. ನೋಡಿ, ನಾನು ಹೇರ್ ಕಲರಿಗೋಸ್ಕರ ಹೆನ್ನ ಅವರ ಶಮಾ ಮೆಹಂದಿಯನ್ನು ತಗೊಳ್ಳೋದು. ಇದರಲ್ಲಿ ಕೂಡ ಒಂದು ಸೀಕ್ರೆಟ್ ಇದೆ ನೋಡಿ. ನಿಮಗೆ ಇಲ್ಲಿ 4 ಹೂ ಕಾಣ್ತಿರ್ಬೋದು. ಇದರಲ್ಲಿ ಡೂಪ್ಲಿಕೇಟ್ ಕೂಡ ಮಾಡ್ತಾರೆ. ಹಾಗಾಗಿ ಕೆಲವು ಪ್ಯಾಕೆಟಲ್ಲಿ 3 ಹೂ ಬರ್ತದೆ. ಈ 3 ಹೂ ಬರುವ ಪ್ಯಾಕೆಟ್ ತಂದು ನಾವು ತಲೆ ಕೂದಲಿಗೆ ಹಾಕಿದರೆ ತಲೆ ಕೂದಲು ಕಪ್ಪಗಾಗೋದಿಲ್ಲ. ಆದರೆ ಇಲ್ಲಿ 4 ಹೂ ಇದೆ. ನಾನು 4 ಹೂ ಇರೋದನ್ನು ಹುಡುಕಿಕೊಂಡೆ ತಗೊಳ್ಳೋದು. ಹಾಗೆ ಇದು ಮೆಹಂದಿ ಬೇಗನೆ ತಲೆ ಕೂದಲಿಗೆ ಒಳ್ಳೆಯ ರಿಸಲ್ಟ್ ಕೊಡ್ತದೆ. ಅಂದರೆ ಹಾಗೆಯೇ ನಾವು ಈ ಮೆಹಂದಿಯನ್ನೆಲ್ಲ ತಲೆಗೆ ಇಟ್ಟ ಮೇಲೆ ನಾವು ಜಾಸ್ತಿ ಹೊತ್ತು ತಲೆಯಲ್ಲಿ ಬಿಡಬಾರ್ದು. ಅರ್ಧ ಅಥವಾ ಮುಕ್ಕಾಲು ಗಂಟೆಯೊಳಗೆ ನಾವು ತಲೆ ಕೂದಲನ್ನು ತೊಳಿಬೇಕು. ಇದು ನನಗೆ ಬ್ಯೂಟಿ ಪಾರ್ಲರ್ನವರು ಹೇಳಿದ ರಹಸ್ಯ. ಯಾಕೆಂದರೆ ಬ್ಯೂಟಿ ಪಾರ್ಲರ್ನವರು ಹೇಳಿದರು, ನೀವು ಯಾವುದೇ ಪೌಡ್ರನ್ನು ಯೂಸ್ ಮಾಡಬೇಡಿ, ಶಮಾ ಮೆಹಂದಿಯನ್ನು ಮಾತ್ರ ಯೂಸ್ ಮಾಡಿ ಅಂತ ಹೇಳಿದರು. ಅದೇ ರೀತಿ ಇದನ್ನು ಎಷ್ಟು ಸಮಯ ತನಕ ಇಡಬೇಕು ಅಂತ ನನಗೆ ಪಾರ್ಲರ್ನವರೇ ಹೇಳಿದ್ದು. ಹಾಗಾಗಿ ನಾನು ಅವರು ಹೇಳಿದ ರೀತಿಯಲ್ಲೇ ಮಾಡ್ತಾ ಇದ್ದೇನೆ. ಇವತ್ತು ತುಂಬ ದಿವಸ ಆಯಿತು ಹೇರ್ ಡೈ ಮಾಡದೆ, ಹಾಗಾಗಿ ಇವತ್ತು ಒಂದು ಹೇರ್ ಡೈ ಮಾಡ್ತೇನೆ. ಹಾಗೆ ಅದರ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಇದನ್ನು ಮಿಕ್ಸ್ ಮಾಡಿ ನಾವು ತಲೆ ಕೂದಲಿಗೆ ಹಚ್ಚಿದ ಮೇಲೆ ನಾವು ಜಾಸ್ತಿ ಹೊತ್ತು ತಲೆ ಕೂದಲಲ್ಲಿ ಯಾಕೆ ಇಡಬಾರ್ದು ಅಂತ ಹೇಳಿದರೆ, ಇದರಲ್ಲಿ ಕೂಡ ಕೆಮಿಕಲ್ಸ್ ಇದೆ. ಜಾಸ್ತಿ ಇಲ್ಲದಿದ್ರೂ ಸ್ವಲ್ಪ ಆದರೂ ಕೆಮಿಕಲ್ಸ್ ಇದ್ದೇ ಇರ್ತದೆ. ಅಂದರೆ ಕಲ್ಲರಿಗೋಸ್ಕರ ಕೆಮಿಕಲ್ ಹಾಕ್ತಾರೆ. ಈ ಕೆಮಿಕಲ್ ನಮ್ಮ ತಲೆಯ ಚರ್ಮಕ್ಕೆ ಎಳ್ಕೊಳ್ತದೆ. ಹಾಗಾಗಿ ನಾವು ಜಾಸ್ತಿ ಹೊತ್ತು ಇಡಬಾರ್ದು. ಕೆಲವರಿಗೆ ಅಲರ್ಜಿ ಎಲ್ಲ ಉಂಟಾಗ್ತದೆ, ಸ್ಕಿನ್ ಅಲರ್ಜಿ. ಹಾಗಾಗಿ ನಾವು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆಯೊಳಗೆ ಮೆಹಂದಿಯನ್ನು ಹಾಕಿದ ಮೇಲೆ ತೊಳಿಬೇಕು. ಇವಾಗ ನಾನು ಇದನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮೊದಲಿಗೆ ನಾನು ಸ್ವಲ್ಪ ಟೀ ಡಿಕಾಕ್ಷನನ್ನು ರೆಡಿ ಮಾಡ್ತೇನೆ. ಯಾಕೆಂದರೆ ಟೀ ಡಿಕಾಕ್ಷನ್ನಲ್ಲಿ ಈ ಪೌಡ್ರನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ತುಂಬಾ ಒಳ್ಳೆ ಕಪ್ಪು ಕಲರ್ ಬರ್ತದೆ. ಹಾಗಾಗಿ ಇವಾಗ ಲೈಟಾಗಿ ಟೀ ಡಿಕಾಕ್ಷನ್ ರೆಡಿ ಮಾಡ್ತೇನೆ. ನೋಡಿ, ಇದರೊಳಗೆ ಈ ಥರ ಇದೆ ಪೌಡ್ರ್, ಈ ಥರ ಪ್ಯಾಕಲ್ಲಿದೆ. ಇವಾಗ ಇದನ್ನು ಓಪನ್ ಮಾಡಿ ನಾನೊಂದು ಸಣ್ಣ ಬೌಲ್ ತಗೊಂಡಿದ್ದೇನೆ, ಅದರಲ್ಲಿ ಹಾಕ್ತೇನೆ. ಇವಾಗ ನಮಗೆ ನಮ್ಮ ಕೂದಲಿಗೆ ಎಷ್ಟು ಬೇಕು ಅಷ್ಟು ಪೌಡ್ರನ್ನು ಹಾಕಿ ನಾನಿಲ್ಲಿ ಈ ಮಿಕ್ಸರನ್ನು ರೆಡಿ ಮಾಡ್ತೇನೆ. ನೋಡಿ, ಇವಾಗ ಇಷ್ಟು ನಾನು ಶಮಾ ಮೆಹಂದಿಯನ್ನು ತಗೊಂಡೆ. ನೋಡಿ, ಇವಾಗ ಡಿಕಾಕ್ಷನ್ ಕೂಡ ರೆಡಿ ಆಯಿತು. ಸ್ವಲ್ಪ ಉಗುರು ಬೆಚ್ಚಗೆ ಇದೆ. ಡಿಕಾಕ್ಷನ್ ಹಾಕದಿದ್ರೂ ನಡೀತದೆ. ಡಿಕಾಕ್ಷನ್ನ ಬದಲು ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಮಿಕ್ಸ್ ಮಾಡಿದರೆ ಬೇಗನೆ ಮಿಕ್ಸ್ ಆಗ್ತದೆ. ನೋಡಿ, ನಾನಿಲ್ಲಿ ಟೀ ಡಿಕಾಕ್ಷನನ್ನು ತಗೊಂಡಿದ್ದೇನೆ. ಬೇಕಾದಷ್ಟು ಹಾಕಿ ಮಿಕ್ಸ್ ಮಾಡ್ತೇನೆ. ತಣ್ಣಗಿನ ನೀರು ಹಾಕೋದಕ್ಕಿಂತ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಹಾಕಿದರೆ ಈ ಪೌಡರ್ ಬೇಗನೆ ಮಿಕ್ಸ್ ಆಗ್ತದೆ. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಇನ್ನು ಇದನ್ನೊಂದು 5 ಮಿನಿಟ್ಸ್ ನಾನು ಹೀಗೇನೆ ಇಡ್ತೇನೆ. ಆಮೇಲೆ ತಲೆ ಕೂದಲಿಗೆ ಹಚ್ತೇನೆ. ಇವಾಗ ನೋಡಿ, ಮೆಹಂದಿ ಪೇಸ್ಟ್ ರೆಡಿ ಆಯಿತು. ನೋಡಿ, ಇವಾಗ ಮೆಹಂದಿ ಪೇಸ್ಟ್ ರೆಡಿ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿ ತೊಗೊಂಡಿದ್ದೇನೆ. ಹಾಗೆ ಇನ್ನು ಇದನ್ನು ನಾನು 5 ನಿಮಿಷ ಹೀಗೇನೆ ಇಡ್ತೇನೆ. ಮತ್ತೆ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ತಲೆ ಕೂದಲಿಗೆ ಹಚ್ತೇನೆ. ಇವಾಗ ಇದನ್ನು 5 ಮಿನಿಟ್ಸ್ ಹೀಗೇನೆ ಇಡ್ತೇನೆ. ನೋಡಿ, ಇವಾಗ 15 ದಿವಸ ಆಯಿತು ಕ್ರಿಸ್ಮಸ್ ಟೈಮಲ್ಲಿ ಹಾಕಿದ್ದು. ಇನ್ನೂ ಕೂಡ ನೋಡಿ ಎಷ್ಟು ಕಪ್ಪಗಾಗಿ ಚೆನ್ನಾಗಿದೆ. ಇದೇ ಶಮಾ ಮೆಹಂದಿಯನ್ನು ನಾನು ಯೂಸ್ ಮಾಡ್ತಿರೋದು. ಇಷ್ಟು ಕಪ್ಪಗಾಗಿರುವ ಕೂದಲು ನೋಡಿಯೇ ನನಗೆ ಕಮೆಂಟ್ ಹಾಕಿದ್ರು ಕಾಣಬೇಕು. ಮಧ್ಯದಲ್ಲಿ ಸ್ವಲ್ಪ ಬಿಳಿ ಆಗ್ತಾ ಬಂದಿದೆ, ಅಂದರೆ 15 ದಿವಸ ಜಾಸ್ತಿ ಆಯಿತು. ಮೊದಲಿಗೆ ಚೆನ್ನಾಗಿ ಒಮ್ಮೆ ತಲೆ ಕೂದಲನ್ನು ಬಾಚಿ ಸಿಕ್ಕೆಲ್ಲ ಇರುವುದನ್ನು ತೆಗಿಬೇಕು.
ನಂದು ಇವಾಗ ಅಂತಲ್ಲ, ತಲೆ ಕೂದಲು ಬಿಳಿಯಾಗೋದಕ್ಕಿಂತ ಮೊದಲು ಕೂಡ ತುಂಬಾ ಚೆನ್ನಾಗಿತ್ತು ಕೂದಲು. ತುಂಬ ಸ್ಟ್ರೈಟಾಗಿ, ಕಪ್ಪಾಗಿ, ತುಂಬ ಭಾರ ಆಗಿತ್ತು. ಯಾವ ಶಾಂಪು ಯೂಸ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ಅದೇ ರೀತಿ ಟಿವಿಯಲ್ಲೆಲ್ಲ ಆ್ಯಡೆಲ್ಲ ಬರ್ತಿತ್ತಲ್ವ, ಆ ಥರ ಇತ್ತು. ಅಂದರೆ ಮೊದಲಿನ ಕಾಲದಲ್ಲಿ ಯಾರೂ ಕೂದಲನ್ನು ಸ್ಟ್ರೈಟ್ನಿಂಗ್ ಮಾಡ್ತಿರ್ಲಿಲ್ಲ. ಇವಾಗಾದರೆ ಎಲ್ಲರೂ ಸ್ಟ್ರೈಟ್ನಿಂಗ್ ಮಾಡ್ತಾರೆ, ಸ್ಟ್ರೈಟ್ ಆಗಿರ್ತದೆ. ಆದರೆ ಮೊದಲು ಸ್ಟ್ರೈಟ್ನಿಂಗ್ ಮಾಡದಿರುವ ಕಾಲದಲ್ಲಿ ನಂದು ತುಂಬಾ ಸ್ಟ್ರೈಟ್ ಆಗಿತ್ತು. ಕನ್ನೆಲ್ಲ ಬಿಡಿಸಿ ಆಯಿತು. ಒಂದು ಸೈಡಿನಿಂದ ನಾವು ಇದನ್ನು ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಕೂದಲಿಗೆ ಹಚ್ಚಿಕೊಂಡು ಹೋದರೆ ಆಯಿತು. ಹಾಗೆಯೇ ಒಂದು ಟೂತ್ ಬ್ರಷ್, ಅಂದರೆ ಚೆನ್ನಾಗಿರುವ ಟೂತ್ ಬ್ರಷ್ ತೊಗೊಳ್ಬೇಕು, ಇಲ್ಲದಿದ್ದರೆ ಸರಿಯಾಗಿ ಹಚ್ಚಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಒಳ್ಳೆ ಟೂತ್ ಬ್ರಷನ್ನು ತೊಗೊಂಡಿದ್ದೇನೆ. ಇವಾಗ ನಾನು ಇಡೀ ತಲೆ ಕೂದಲಿಗೆ ಹಚ್ಚಿ ಆದಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಇವಾಗ ತಲೆ ಕೂದಲಿಗೆಲ್ಲ ಹಚ್ಚಿ ಆಯಿತು. ಇನ್ನು ಚೆನ್ನಾಗಿ ಒಮ್ಮೆ ಬಾಚಿಕೊಳ್ಬೇಕು. ಆವಾಗ ಎಲ್ಲ ಕಡೆ ಚೆನ್ನಾಗಿ ಒಂದೇ ಲೆಕ್ಕ ಸ್ಪ್ರೆಡ್ ಆಗ್ತದೆ. ನೋಡಿ, ಈ ಥರ ಚೆನ್ನಾಗಿ ಬಾಚಿಕೊಳ್ಬೇಕು. ನೋಡಿ, ಇವಾಗ ಎಲ್ಲವನ್ನು ಹಚ್ಚಿ ಚೆನ್ನಾಗಿ ಬಾಚಿಕೊಂಡು ಕೂಡ ಆಯಿತು. ಇನ್ನು ಒಂದು ಮುಕ್ಕಾಲು ಗಂಟೆಯಲ್ಲಿ ನಾನು ತಲೆಗೆ ಸ್ನಾನ ಮಾಡಿ ನಿಮಗೆ ತೋರಿಸ್ತೇನೆ. ಇವಾಗ ನೋಡಿ, ತಲೆಗೆ ಮೆಹಂದಿ ಹಾಕಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ ಸ್ವಲ್ಪ ಡ್ರೈ ಆಯಿತು. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಪ್ಪಗಾಗಿ ಚೆನ್ನಾಗಿ ಬಂದಿದೆ. ಅರ್ಧ ಗಂಟೆನೇ ನಾನು ಬಿಟ್ಟದ್ದು, ಜಾಸ್ತಿ ಹೊತ್ತು ಇಡಲಿಲ್ಲ. ಆಮೇಲೆ ಜಸ್ಟ್ ನಾನು ಇವಾಗ ನೀರು ಹಾಕಿ ತೊಳೆದು ಬಂದಿದ್ದೇನೆ. ಇನ್ನು ಶಾಂಪು ಹಾಕಿ ನಾನು ಮತ್ತೆ ಸಾಯಂಕಾಲದ ಹೊತ್ತಿಗೆ ಸ್ನಾನ ಮಾಡುವಾಗ ಶಾಂಪು ಹಾಕಿ ತೊಳೆಯುತ್ತೇನೆ. ನಾನು 15 ದಿವಸಕ್ಕೊಮ್ಮೆ ಶಮಾ ಮೆಹಂದಿ ಹಾಕೋದು. 15 ದಿವಸ ಬರ್ತದೆ. ಆಮೇಲೆ ಸ್ವಲ್ಪ ಬಿಳಿ ಬಿಳಿ ಕೂದಲು ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ 15 ದಿವಸಕ್ಕೊಮ್ಮೆ ಹಾಕ್ತೇನೆ. ನಾವು ಈ ಶಮಾ ಮೆಹಂದಿ ಹಾಕಿದ ಮೇಲೆ ತುಂಬ ಸಮಯ ತನಕ ಉಳಿಬೇಕು ಅಂದರೆ, ಕಪ್ಪಗಾಗಿ ಉಳಿಬೇಕಂದ್ರೆ ನಾವು ಡೈಲಿ ಶಾಂಪು ಹಾಕಿ ತಲೆಯನ್ನು ವಾಶ್ ಮಾಡಬಾರ್ದು. ವಾರದಲ್ಲಿ ಒಂದು ಸಾರಿ ಶಾಂಪು ಹಾಕಿ ತಲೆ ಕೂದಲನ್ನು ವಾಶ್ ಮಾಡಬೇಕು. ಡೈಲಿ ಹಾಕಿದರೆ ನಮಗೆ ಒಂದು 5 ದಿವಸದಲ್ಲೇ ನಮ್ಮದು ಬೆಳ್ಳಗಾಗ್ಬೋದು, ಕಪ್ಪಗಾಗಿ ಉಳಿಯೋದಿಲ್ಲ. ಹಾಗಾಗಿ ಶಾಂಪು ಕಡಿಮೆ ಮಾಡಿದಷ್ಟು ನಮ್ಮದು ಕೂದಲು ತುಂಬ ದಿವಸ ತನಕ ಕಪ್ಪಗಾಗಿ ಉಳೀತದೆ. ನೋಡಿ, ಇದು ನನ್ನ ಕೂದಲಿನ ರಹಸ್ಯ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.